ಹಾಯ್ ಹಲೋ ಎಲ್ರಿಗೂ good morning, welcome back to my new vlog. ಇವಾಗ ಟೈಮ್ ಬಂದು 4 ಗಂಟೆ. ನಾನು ಇವತ್ತಿಷ್ಟು ಬೇಗ ಎದ್ದಿರೋ ರೀಸನ್ ಬಂದು ಹಾಲು ಉಗ್ಸ್ಬೇಕಲ್ಲ ಅಂತ 4 ಗಂಟೆಗೇ ಎದ್ದಿದ್ದೀನಿ. 6:30ಗೆ ನಮ್ಗೆ ಹಾಲು ಉಗ್ಸೋಕೆ ಹೇಳಿರೋದು ಟೈಮಿಂಗ್ಸು. ಅದಕ್ಕೆ ನಾನು 4 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗಲ್ಲೈತೆ, ಸೊ ಹಾಗಾಗಿ ಬೇಗನೆ ಎದ್ದಿದ್ದೀನಿ. ಲೇಟಾಗಿದ್ದರೆ ಕೆಲಸ ಎಲ್ಲ ಆಗಲ್ವಲ್ಲ ಅಂತ ಮನೆಯೆಲ್ಲ ಒರೆಸಿ ಸ್ನಾನ ಎಲ್ಲ ಮುಗೀತು. ಇವಾಗ ಈಚೆ ರಂಗೋಲಿ ಬಿಡಬೇಕು, ಅದು ಸ್ವಲ್ಪ ಟೈಮ್ ಆಗಲಿ ಅಂತ ಸುಮ್ಮನಿದ್ದೀನಿ. ಕೆಳಗಡೆನೂ ಕೂಡ ರಂಗೋಲಿ ಬಿಡಬೇಕು. ಕೆಳಗಡೆ ಮನೆಯವರು ಇಲ್ವಂತೆ, ಸೊ ಹಾಗಾಗಿ ನಾನು ರಂಗೋಲಿ ಬಿಡಬೇಕು. ಅವರಿದ್ದಾಗ ನಾನಂತೂ ಬಿಡ್ಗಿಡೋ ಸೀನೇ ಇಲ್ಲ, ಯಾಕಂದರೆ ನಾನು ಎದ್ದೇಳೋದು ಲೇಟು. ಇವಾಗ ನಾನು ಹಾಲು ಉಗ್ಸೋಕ್ಕೆ ಹೆಂಗೆ ಮಾಡ್ಕೊಂಡಿದ್ದೀನಿ ಅಂದರೆ, ನಮಗೆ 5 ಇಟ್ಟಿಗೆ ಇಟ್ಟು ಹಾಲುಗ್ಸಿ ಅಂತ ಹೇಳಿದರು, ಅಂದರೆ ಸೌದೆಲಿ. ಸೊ ಹಾಗಾಗಿ ನಾನು 5 ಇಟ್ಟಿಗೆ ಇಟ್ಟಿದ್ದೀನಿ, ನೆನ್ನೆ ನೈಟೇ ತಂದು ಇಟ್ಕೊಂಡು. ಆ್ಯಂಡು ಹೊಸ ಪಾತ್ರೆಲೇ ಹಾಲುಗ್ಸಿ ಅಂತ ಹೇಳಿದರು, ಸೊ ಹಾಗಾಗಿ ಹೊಸ ಪಾತ್ರೆನೂ ಕೂಡ ತಂದಿದ್ದೀನಿ. ಎಲ್ಲ ಅಂಗಡಿನೂ ಕ್ಲೋಸ್ ಆಗಿರೋದ್ರಿಂದ ನಮಗೆ ದೊಡ್ಡ ಪಾತ್ರೆ ಸಿಗಲಿಲ್ಲ, ಚಿಕ್ಕ ಪಾತ್ರೆ ಸಿಕ್ತು. ಸೊ ಹಾಗಾಗಿ ನಾನು ಪರವಾಗಿಲ್ಲ ಅಂದ್ಬಿಟ್ಟು ಇದನ್ನು ತಂದಿದ್ದೀನಿ. ಇದರಲ್ಲಿ ಅರ್ಧ ಲೀಟ್ರು ಹಿಡಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಎಷ್ಟು ಹಿಡಿಯುತ್ತೆ ಏನು ಅಂತ. ಅರ್ಧ ಲೀಟ್ರು ಹಿಡಿಯಲ್ಲ ಅಂತಂದರೆ ಕಾಲು ಲೀಟ್ರನ್ನೇ ಹಾಲನ್ನೇ ಉಗ್ಸ್ತೀನಿ. ಕಾಲು ಲೀಟ್ರು ಉಗ್ಸ್ಬಿಟ್ಟು ನಾವಿಬ್ಬರೇ ಅಲ್ವಾ ಸಾಕು. ಸೊ ಸ್ವೀಟ್ ಏನಾದರೂ ಮಾಡಬೇಕು, ನೋಡೋಣ ಏನು ಮಾಡೋಣ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ನಮ್ಮ ಅಕ್ಕ ಹೇಳಿದ್ಲು ಹಾಲು ಖೀರು ಮಾಡು ಅಂತ, ನಮ್ಮಮ್ಮ ಹೇಳ್ತು ಸಜ್ಜಿಗೆ ಮಾಡು ಅಂತ. ನಾನು ಅಂದ್ಕೊಂಡಿದ್ದೀನಿ ಶಾವಿಗೆ ಹಾಕಿ ಹೆಸರುಬೇಳೆ ಪಾಯಸ ಮಾಡೋಣ ಅಂತ. ಅಂದರೆ ಹೆಸರುಬೇಳೆ ಪಾಯಸ ಆದರೆ ನಂಗೆ ಪರ್ಫೆಕ್ಟಾಗಿ ಬರುತ್ತೆ, ಹಾಲು ಖೀರು ನನಗೆ ಬರಲ್ಲ. ಸೊ ಹಾಗಾಗಿ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ. ಬೇಗ ನಾನು 6:30ಗೆಲ್ಲ ಹಾಲು ಉಗ್ಸ್ಬೇಕು. ಬೇಗ ಎಲ್ಲ ಉಗ್ಸಿ ಎಲ್ಲ ಆದಮೇಲೆ ನೋಡೋಣ ಏನೇನು ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಇವಾಗ ನಾನು ಸ್ವಲ್ಪ ರೆಡಿ ಮಾಡ್ಕೋತೀನಿ. ರೆಡಿ ಮಾಡ್ಕೊಂಡಾದಮೇಲೆ ಹಾಲು ಉಗ್ಸ್ಬೇಕಾದ್ರೆ ಅದು ನಾನು ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಹಾಲು ಉಗ್ಸೋಕ್ಕೆ ಅಂತ ತೋರಿಸ್ತೀನಿ. ನಾನಿವತ್ತು ಹಾಲು ಉಗ್ಸ್ತಾ ಇರೋದ್ರಿಂದ ನಾನು ಈ ರೀತಿ ರೆಡಿಯಾಗಿದ್ದೀನಿ. ಅಂದರೆ ಇನ್ನೂ ತಲೆ ಏನು ಬಾಚಿಲ್ಲ, ಯಾಕಂದರೆ ಇನ್ನೂ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ತಲೆಗಿಲೆ ಏನೂ ಬಾಚಿಲ್ಲ. ಒಟ್ಟಿಗೆ ಹಾಲು ಉಗ್ಸಿ ಆಮೇಲೆ ಬಾಚ್ಕೊಳ್ಳೋಣ ಅಂತ ಅಂದ್ಕೊಂಡು. ಆ್ಯಂಡ್ ನಾನು ಒಂದಷ್ಟು ಜನನ ಕರೆದಿದ್ದೀನಿ, ನೋಡೋಣ ಯಾರು ಬರ್ತಾರೆ ಏನು ಎತ್ತ ಅಂತ. ಯಾರು ಬರ್ತಾರೆ ಅವರನ್ನು ತೋರಿಸ್ತೀನಿ. ನಮ್ಮ ಅಕ್ಕನೂ ಕೂಡ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ಲು. ಮತ್ತು ಭೂಮಿ ಅಕ್ಕನೂ ಕೂಡ ಇಲ್ಲ ನೀತು ಶೂಟ್ ಐತೆ ಅಂತಲೂ ಹೇಳ್ತು. ನೋಡೋಣ, ಶೂಟ್ ಮುಗಿಸ್ಕೊಂಡು ಬರ್ತೀನಿ ಅಂತಂದವ್ರೆ, ನೋಡೋಣ. ಮತ್ತು ನಮ್ಮ ಅಕ್ಕ ನಾಳೆ ದೇವಸ್ಥಾನಕ್ಕೆ ಬರ್ತಾಳೆ, ಸೊ ಆವಾಗ ಅವಳು ಬರ್ಬೋದು. ನೋಡೋಣ ಯಾರು ಬರ್ತಾರೆ ಏನು ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು, ಹಾಲುಕ್ಸ್ ಮೇಲೆ ಒಂದು 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕಲ್ಲ, ನಾನು ಇಲ್ಲಿ ಸುತ್ತಮುತ್ತ ಇರೋ ಒಂದು 5 ಜನನ ಕೂಗ್ತೀನಿ. ನೋಡೋಣ, ಕೆಲವರು ಬರ್ತಾರೆ ಕೆಲವ್ರು ಬರಲ್ಲ, ನೋಡೋಣ. ಬಂದರೆ ಒಂದು 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತೀನಿ. ಇವಾಗ ಪೂಜೆ ಮಾಡಬೇಕು.
ಇಲ್ಲೂ ಒಂಥರ ವಾತಾವರಣ ಎಲ್ಲ ಚೆನ್ನಾಗೈತೆ. ಮತ್ತೆ ಸುತ್ತಮುತ್ತ ಇಲ್ಲಿ ಹೊಂಗೆ ಮರ ಎಲ್ಲ ಐತೆ, ಚೆನ್ನಾಗೈತೆ ಒಂಥರ ಇಲ್ಲೂ. ಬಟ್ ಇಲ್ಲಿ ನೀರು ಬಂದು ಬೋರ್ ನೀರು, ಅದಕ್ಕೆ ನೋಡಿ ಇಲ್ಲಿ ಪಿಂಪಲ್ ಆಗ್ಬಿಟ್ಟೈತೆ. ಬೋರ್ ನೀರಲ್ವ, ಸೊ ಹಾಗಾಗಿ ಪಿಂಪಲ್ ಆಗ್ಬಿಟ್ಟೈತೆ. ಆ್ಯಂಡ್ ಮನೆ ಕೂಡ ಚೆನ್ನಾಗೈತೆ, ಈಚೆನೂ ಚೆನ್ನಾಗೈತೆ ಸ್ಪೇಸು. ಆ್ಯಂಡ್ ಇನ್ನೊಂದು ಮನೆ ನಾನು ಹೇಗೆ ಬೇಕು ಅಂತ ಅಂದ್ಕೊಂಡಿದ್ನೋ ನನಗೆ, ಸೊ ಹಾಗೆ ಸಿಕ್ಕಿದೆ. ಅಂದರೆ ನಾನು ಅಂದ್ಕೊಂಡಿದ್ದೆ ಓನರ್ ಹತ್ರದಲ್ಲಿ ಇರಬಾರ್ದಪ್ಪ ಅಂತ. ಸೊ ಓನರ್ ಹತ್ರದಲ್ಲಿಲ್ಲ, ಅವರಿರೋದು ಬೇರೆ ಕಡೆ. ಆವಾಗ ಯಾವಾಗಲಾದರೂ ಒಂದೊಂದು ಒನ್ ಒನ್ ಟೈಮ್ ಬರ್ತಾರೆ ಅಷ್ಟೇ. ಆ್ಯಂಡ್ ಇನ್ನೊಂದು ಎರಡೇ ಮನೆ. ನನ್ನ ಮನೆ ಹೆಂಗೆ ಅಂತಂದರೆ ಕೆಳಗಡೆ ಒಬ್ಬರಿದ್ದಾರೆ ನಮ್ಮ ಥರ ಬಾಡಿಗೆಗೇ, ನಾವು ಮೇಲಿದ್ದೀವಿ ಅಷ್ಟೇ. ಇನ್ನು ಮೇಲೆ ಟೆರೆಸ್ಸು, ಇನ್ನು ಯಾರೂ ಬಾಡಿಗೆಗಿಲ್ಲ. ಬರೀ ಫಸ್ಟ್ ಫ್ಲೋರ್ ಅಷ್ಟೇ, ಫಸ್ಟ್ ಫ್ಲೋರಲ್ಲಿ ನಾವಿದ್ದೀವಿ. ಆ್ಯಂಡ್ ಅಕ್ಕಪಕ್ಕ ಮನೆ ಇಲ್ಲ, ಸೊ ರಂಗೋಲಿ ಬಿಟ್ಟರು ಯಾರೂ ತುಳ್ಕೋಗೋರಿಲ್ಲ. ಆ್ಯಂಡ್ ಇನ್ನೊಂದು ವೀಡಿಯೋಗೆ ಅಷ್ಟು ಡಿಸ್ಟರ್ಬೆನ್ಸ್ ಆಗಲ್ಲ. ನೋಡ್ತಾ ಇರ್ಬೋದು ನೀವು, ಏನು ಅಷ್ಟು ಡಿಸ್ಟರ್ಬೆನ್ಸ್ ಇಲ್ಲ. ಜಸ್ಟ್ ವೆಹಿಕಲ್ಸ್ಗಳು ಎಲ್ಲ ಕಡೆನೂ ಓಡಾಡುತ್ತಲ್ವ ವೆಹಿಕಲ್ಸು. ಮತ್ತು ಇವಾಗೆಲ್ಲ ಒಂದು ನಾಯಿ ಬೊಗಳುತ್ತಿತ್ತು ಅಷ್ಟೇ. ನಾಯಿ ವೆಹಿಕಲ್ಸ್ ಅವೆಲ್ಲ ಕಾಮನ್, ಎಲ್ಲೇ ಹೋದ್ರೂ ನಾವು ಯಾವುದೇ ಊರಿಗೆ ಹೋದ್ರೂ ಎಲ್ಲೇ ಹೋದ್ರೂ ಅವೆಲ್ಲ ಕಾಮನು. ಬಟ್ ಇಲ್ಲಿ ನನಗೆ ಬೇರೆ ಜನದ ಅಷ್ಟು ಡಿಸ್ಟರ್ಬೆನ್ಸ್ ಇಲ್ಲ. ನಾನು ಆರಾಮ್ಸಾಗಿ ನನಗೆ ಯೂಟ್ಯೂಬ್ಗೆಲ್ಲ ವೀಡಿಯೋ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ನಾನು ಆರಾಮ್ಸಾಗಿ ಮಾಡ್ಕೋಬೋದು, ಅಷ್ಟು ಡಿಸ್ಟರ್ಬೆನ್ಸ್ ಆಗಲ್ಲ. ಇವಾಗ ನಾನು ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಅಂತಲೇ ರೆಡಿಯಾಗಿದ್ದೀನಿ. ಲೈಟ್ ಹಾಕ್ತೀನಿ. ಲೈಟ್ ಹಾಕಿಲ್ಲ, ಸೊ ಹಾಗಾಗಿ ಅಷ್ಟು ಬೆಳಕು ಕಾಣಿಸ್ತಾ ಇಲ್ಲ. ಪೂಜೆ ಮಾಡಬೇಕು ಅಂತ ರೆಡಿ ಆಗಿದ್ದೀನಿ. ಇವಾಗ ನಾನು ಪೂಜೆ ಮಾಡಿ ಹಾಲುಕ್ಸ್ಬೇಕು. ಇನ್ನೇನು ಟೈಮ್ ಆಗ್ತಾಯಿದೆ. ಸಂಜೆ ಹಾಲು ತರಕ್ಕೆ ಹೋಗಿದ್ದೇನೆ, ಇನ್ನೇನು ಹಾಲುಕ್ಸ್ಬೇಕು. ಸರಿ, ಹಾಲುಕ್ಸಿ ಆಮೇಲೆ ಸಿಗ್ತೀನಿ. ನಾನು ಇವಾಗ ಈ ಥರ ರಂಗೋಲಿ ಬಿಟ್ಟಿದ್ದೀನಿ, ಬಟ್ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದು ಡಿಸೈನ್ ಐತೆ ಆ್ಯಂಡ್ ಅದು ಇನ್ನೂ ಒಣಗಿಲ್ಲ, ಸೊ ಹಾಗಾಗಿ ಅಷ್ಟೇನು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇನ್ನೊಂದು ಪೂಜೆ ಎಲ್ಲ ಮುಗ್ದೈತೆ, ಇವಾಗ ಪೂಜೆ ಎಲ್ಲ ಆಯಿತು. ಹಾಲು ಇನ್ನೇನು ಉಕ್ತಾ ಇದೆ. ಟೈಮ್ ಎಷ್ಟು ನೋಡು ಸಂಜು, ನಿನ್ನ ಫೋನ್ ಎತ್ಕೊಬರಕ್ಕೆ ಆ ಕಡೆಯಿಂದ ಹೋಗು. ಇನ್ನೇನು ಹಾಲು ಉಕ್ತು. ಎಷ್ಟು? 23. ಇನ್ನೂ 7 ನಿಮಿಷ ಬೇಕಲ್ಲ. ನಾನು ಈ ಸೌದೆನ ನಮ್ಮಮ್ಮ ಮನೆಯಿಂದನೇ ಎತ್ಕೊಬಂದ್ಬಿಟ್ಟಿದ್ದೆ ಗೈಸ್. ನಮ್ಮ ಅಮ್ಮನ ಹತ್ರನೇ ಇದನ್ನೆಲ್ಲ ಹೊಡೆಸ್ಕೊಂಡು, ಅದು ಎಲ್ಲಿ ನಮ್ಮಮ್ಮ ಮನೆಯಿಂದ ಬೆಂಗಳೂರಿಗೆ ಎತ್ಕೊಂಡೋಗಿ ಬೆಂಗಳೂರಿಂದ ಇಲ್ಲಿಗೆ ತಂದಿದ್ದೀನಿ. ಇಲ್ಲೆಲ್ಲೂ ಸೌದೆ ಇಲ್ಲ ಅಂತ. ಪೂಜೆ ಮಾಡಿ ಹಾಲು ಕೂಡ ಉಕ್ಸಾಯಿತು. ಆದರೆ ಹಾಲು ಉಕ್ಸಿ ಸುಮಾರು ಹೊತ್ತಾದಮೇಲೆ ಕರೆಂಟ್ ಹೊಂಟೋಯ್ತು. ಅದೇನೋ ಗೊತ್ತಿಲ್ಲಪ್ಪ, ಕರೆಂಟ್ ತೆಗ್ದವ್ರೆ, ಅದೇನು ಗೊತ್ತಿಲ್ಲ, ಕರೆಂಟ್ ತೆಗ್ದವ್ರೆ. ಪೂಜೆ ಎಲ್ಲ ಆಯಿತು.
ಒಂಥರ ಹೊಸ ಮನೆ ಇದು ಕೂಡ. ಇನ್ನೂ ಯಾರೂ ಬಂದಿಲ್ಲ, ನಾವೇ ಫಸ್ಟ್ ಟೈಮ್ ಬಂದಿರೋದು. ನನಗೆ ಆ ಥರನೂ ಮನೆ ಅಂದರೆ ತುಂಬ ಇಷ್ಟ. ಯಾಕಂದರೆ ಬೇರೆಯವ್ರು ಬಂದಿದ್ರೆ ನಿಮಗೆ ಗೊತ್ತು, ಎಲ್ಲ ಗಲೀಜು ಮಾಡಾಕ್ಬಿಟ್ಟಿರ್ತಾರೆ. ಅದೇ ನಾವೇ ಆದರೆ, ಫಸ್ಟ್ ಟೈಮ್ ನಾವೇ ಬಂದರೆ ಎಲ್ಲ ಫುಲ್ಲು ಕ್ಲೀನಾಗಿರುತ್ತೆ. ಅದು ಒಂಥರ ನಂಗೆ ತುಂಬ ಖುಷಿ ಆ ಥರ ಇದ್ದರೆ. ಇದು ಅದೇ ಥರ ಮನೆ ಇರೋದು. ನಂಗೆ ಅದಕ್ಕೆ ಸಂಜು ಮಾಡಿದ್ರು ಕೂಡ ನಾನು ಬೇಗ ಅಕ್ಸೆಪ್ಟ್ ಮಾಡಿದ್ದು ಅದಕ್ಕೇ. ಇಲ್ಲ ಅಂತಂದಿದ್ರೆ ನಾನು ಒಪ್ಕೋತಾನೆ ಇರಲಿಲ್ಲ ಸೀರಿಯಸ್ ಆಗಿ. ಇದು ಯಾರೂ ಬಂದಿಲ್ಲ ಅನ್ನೋ ಒಂದು ರೀಸನ್ಗೆ ಸರಿ ಆಯಿತು ಬಿಡು ಅಂತ ಅಂದ್ಬಿಟ್ಟು ವೀಡಿಯೋ ಕಾಲಲ್ಲಿ ನೋಡ್ಬಿಟ್ಟು ಒಪ್ಕೊಬಿಟ್ಟೆ. ಮನೆ ಚೆನ್ನಾಗೈತೆ, ಹೋಮ್ ಟೂರ್ ಮಾಡ್ತೀನಲ್ಲ ನೋಡಿ. ಅಂದರೆ ನಮಗೆ ಇಷ್ಟ ಆಯಿತು, ಚೆನ್ನಾಗೈತೆ. ಆ್ಯಂಡ್ ಇನ್ನೊಂದು, ನಂಗೆ ಎಷ್ಟೊಂದು ಕೆಲಸ ಐತೆ ಗೊತ್ತಾ ಯಪ್ಪ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ರೂಮಲ್ಲಿ ಕಾಣಿಸ್ತೈತೆ ಎಲ್ಲ ಹೆಂಗೆ ಅಂಡಾಕ್ಬಿಟ್ಟಿದ್ದೀನಿ ಅಂತಂದರೆ ಯಪ್ಪ ಸಿಕ್ಕಾಪಟ್ಟೆ ಕೆಲಸ ಐತೆ. ಸ್ಕ್ರೀನ್ ಮೇಲೆ ಒಣೆಯಾಕಿದೆ ಅಂತ ಅಂದ್ಬಿಟ್ಟು ನಾನು ಬೆಡ್ಶೀಟ್ ಹಾಕಿದ್ದೀನಿ. ಯಾಕಂದರೆ ಇದು ವಿಂಡೋ ಬಂದು ನೈಟ್ ಟೈಮು ಆಚೆ ಇರೋರಿಗೆ ಕಾಣಿಸುತ್ತೆ. ಸೊ ಹಾಗಾಗಿ ಹಂಗೆ ಹಾಕಿದ್ದೀನಿ. ಇವಾಗ ಒಣಗಿರುತ್ತೆ, ಎತ್ಕೊಬಂದು ಹಾಕಬೇಕು. ನಮ್ಮಮ್ಮ ಬಂದಿದ್ದರೆ ಸರಿ ಹೋಗ್ತಿತ್ತು. ಎಷ್ಟೊಂದು ನೋಡಿ, ಎಷ್ಟೊಂದು ಐತೆ, ಎಲ್ಲ ಅಂಡ್ಕೊಬಿಟ್ಟಿದ್ದೀನಿ. ನಮ್ಮಮ್ಮ ಬಂದಿದ್ದರೆ ನಾನು ತಲೆನೇ ಕೆಡ್ಸ್ಕೊಳಂಗಿರಲಿಲ್ಲ, ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡ್ತಿದ್ರು. ಆದರೆ ಅವ್ರು ಬಂದಿಲ್ವಲ್ಲ, ಸೊ ಹಾಗಾಗಿ ಈಗೆಲ್ಲ ನಾನೇ ಮಾಡಬೇಕು. ಆ್ಯಂಡ್ ನಾಳೆ ಕೂಡ ಊರಿಗೆ ಹೋಗಬೇಕು. ನಮ್ಮ ಅಕ್ಕ ಪೂಜೆ ಇಟ್ಕೊಂಡಿದ್ದಾಳೆ ದೇವಸ್ಥಾನದಲ್ಲಿ, ಮಾದಪ್ಪನ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾಳೆ. ನಾನು ಸ್ವಲ್ಪ ಕ್ಲೀನ್ ಮಾಡಿ ಇವತ್ತು ಅಡುಗೆ ಎಲ್ಲ ಮಾಡಿ ನಾಳೆನೂ ಹೊರಡಬೇಕು. ಹಾಲು ಉಕ್ಸಿದ್ನಲ್ಲ, ಅದರಲ್ಲಿ ನಾನು ಏನಾದರೂ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ನಮ್ಮಮ್ಮ ಹೇಳಿದ್ರು. ಸೊ ಹಾಗಾಗಿ ಕಾಫಿ ಮಾಡೋಣ ಅಂತ ಅಂದ್ಕೊಂಡೆ. ಕಾಫಿ ಪೌಡರೆಲ್ಲ ಚೀಲಕ್ಕೆ ಹಾಕಿ ರೇಷನ್ ಜೊತೆ ಹಾಕ್ಬಿಟ್ಟಿದ್ದೀನಿ, ಅದೆಲ್ಲೂ ಸಿಗಲಿಲ್ಲ ನನಗೆ. ಅದಕ್ಕೆ ನಾನು ಸಂಜುಗೆ ಬೂಸ್ಟ್, ಸಂಜು ಬೂಸ್ಟ್ ಕುಡಿತಾನಲ್ವ, ಬೂಸ್ಟ್ ಇತ್ತು, ಸೊ ಅದನ್ನೇ ಕುಡಿಯೋಣ ಅಂತ ಅಂದ್ಕೊಂಡು ಹಾಕ್ಕೊಂಡಿದ್ದೀನಿ. ಬೂಸ್ಟ್ ಕುಡಿಯೋದಕ್ಕೆ ನನಗೆ ಇಷ್ಟ ಇಲ್ಲ, ತಿನ್ನೋದಕ್ಕೆ ಇಷ್ಟ. ನಾನು ಬೂಸ್ಟ್ ಕುಡಿಯೋಲ್ಲ, ಸಂಜು ಮಾತ್ರ ಕುಡಿಯೋದು. ನಾನು ಹಾರ್ಲಿಕ್ಸ್ ಕುಡಿಯೋದು. ಅದೇನು ಮಾಡೋದು, ಬೂಸ್ಟ್ನೇ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಗಿಡ ಮರಗಳೆಲ್ಲ ಜಾಸ್ತಿ ಇರೋದಕ್ಕೆ ಹಕ್ಕಿಗಳು ಚಿಲಿಪಿಲಿ ಸೌಂಡ್ ಕೇಳೋದಕ್ಕೆ ತುಂಬ ಚೆನ್ನಾಗೈತೆ. ಯಾಕಂದರೆ ನಾವು ಬೆಂಗಳೂರಲ್ಲಿ ಬರೀ ವೆಹಿಕಲ್ಸ್ ಸೌಂಡ್ಗಳೇ ಜಾಸ್ತಿ, ಬೆಂಗಳೂರು ಸೈಡ್ಗಳಲ್ಲಿ ನಿಮಗೆ ಗೊತ್ತಲ್ಲ, ಬರೀ ಆ ಥರದ್ದೇ. ಬಟ್ ಇಲ್ಲಿ ಫುಲ್ಲು ಸುತ್ತಮುತ್ತ ಮರಗಳಿರೋದಕ್ಕೇ ಹಕ್ಕಿಗಳು ಬೆಳಗ್ಗೆ ಎಷ್ಟು, ನಾನು 3 ಗಂಟೆಗಲ್ವ ಎದ್ದಿದ್ದು, 4 ಗಂಟೆಗೆ ನವಿಲು ಕೂಗ್ತೈತಿ ಇಲ್ಲಿ. ಕೇಳ್ಬಿಟ್ಟು ನಾನು ಯಪ್ಪ ಎಷ್ಟು ದಿನ ಆಗಿತ್ತಪ್ಪ ಕೇಳಿ ಅಂತ ಅಂದ್ಕೊಂಡೆ. ಇಷ್ಟು ದಿನ ಬೆಂಗಳೂರಲ್ಲಿ ಇದ್ದು ಆ ಥರ ಸೌಂಡ್ಗಳು ಇನ್ನೂ ತುಂಬ ಮಿಸ್ ಮಾಡ್ಕೋತಿದ್ದೋ. ಬಟ್ ಇವಾಗ ಪರವಾಗಿಲ್ಲ, ಇಲ್ಲೆಲ್ಲ ಎಷ್ಟು ಒಂಥರ ಮೈಂಡ್ ಏನೋ ಒಂಥರ ಫ್ರೆಶ್ ಅನ್ನೋ ಥರ ಫೀಲ್ ಇಲ್ಲಿ. ಆದರೆ ಇವಾಗ ಸಂಜು ಡ್ಯೂಟಿಗೆ ಹೋಯ್ತಾನೆ, ಈಗ ಮನೇಲಿ ನಾನು ಒಬ್ಬಳೇ ಇರ್ಬೇಕು. ಇದು ಬೇರೆ ಹೊಸ ಮನೆ, ಇನ್ನೂ ನಂಗೆ ಅಡ್ಜಸ್ಟ್ ಆಗಿಲ್ಲ. ನೋಡ್ಬೇಕು, ಅದೊಂದು ಸ್ವಲ್ಪ ಕಷ್ಟ ಇನ್ನೂ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ. ಅಂದರೆ ಇವತ್ತು ಸ್ವಲ್ಪ ಕೆಲಸ ಇರುತ್ತಲ್ವ, ಸೊ ಹಾಗಾಗಿ ಫೋನಲ್ಲಿ ಮಾತಾಡ್ಕೊಂಡು ಕೆಲಸ ಮುಗಿಸ್ಕೊಬಿಡ್ತೀನಿ. ಬಟ್ ನಾಳೆ ನಾಳಿದ್ರಿಂದ ಕೆಲಸ ಎಲ್ಲ ಮುಗ್ದು ನಾರ್ಮಲ್ ಕೆಲಸ ಇರುತ್ತಲ್ಲ, ಅವಾಗ ಸ್ವಲ್ಪ ಕಷ್ಟ ಹೊಂದ್ಕೊಳ್ಳೋದಕ್ಕೆ. ನೋಡೋಣ. ಅಂದರೆ ಇಲ್ಲೆಲ್ಲೂ ಸುತ್ತಮುತ್ತ ನನಗೆ ಯಾರೂ ಪರಿಚಯ ಇಲ್ಲ. ಆ್ಯಂಡ್ ಇನ್ನೊಂದು ಅಷ್ಟು ನಾನು ಪರಿಚಯ ಮಾಡ್ಕೊಳ್ಳೋದಕ್ಕೂ ಹೋಗಲ್ಲ, ನೋಡಬೇಕು. ಸ್ಯಾರಿ ಆ ಥರ ಹತ್ರಕ್ಕೆ ಹೆಂಗೆಂಗೋ ಪಿನ್ ಮಾಡ್ಕೊಬಿಟ್ಟಿದ್ದೀನಿ ನೋಡಿ ಗೈಸ್.
ಅಷ್ಟು ಕ್ಲೀನಾಗಿ ಪಿನ್ ಮಾಡಿಲ್ಲ. ಕರೆಂಟ್ ಬಂತ ಏನೋ ಗೊತ್ತಿಲ್ವಲ್ಲ, ಬಂದಿಲ್ಲ. ಕರೆಂಟ್ ಬಂದಿದ್ದರೆ ನಿಮಗೆ ಅದು ದೇವ್ರ ಮನೆದು ಒಂದೇನೋ ತೋರಿಸ್ತಿದ್ದೆ, ಅದೇ ಹೋಮ್ ಟೂರಲ್ಲಿ ತೋರಿಸ್ಬೇಕಷ್ಟೆ. ಕೆಲವೊಂದನ್ನು ಇವಾಗಲೇ ನೀವು ನೋಡ್ಕೊಬಿಟ್ರೆ ಹೋಮ್ ಟೂರಲ್ಲಿ ಅಷ್ಟು ನೋಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ ನಾನು ಇವಾಗ ಏನೋ ತೋರಿಸ್ತೇನೆ, ಹೋಮ್ ಟೂರಲ್ಲೇ ತೋರಿಸ್ಬೇಕು. ಸಂಜು ಡ್ಯೂಟಿಗೆ ಹೊರಟ. ಕಂಪ್ನಿಯನ್ನು ತುಂಬ ದೂರ ಇಲ್ಲ, ಹತ್ರನೇ. ಅಂದರೆ ಒಂದು 3 ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ನಾವು ಕಂಪ್ನಿಗೆ ಹತ್ರ ಆಗಂಗೆ ಮನೆ ಮಾಡ್ಕೊಂಡಿದ್ದೀವಿ, ಸುಮ್ಮನೆ ಸಂಜುಗೆ ರಿಸ್ಕ್ ಆಗಬಾರ್ದು ಅಂತ. ಗೈಸ್, ಸಂಜು ಹೊರಟ. ಮನೆ ಫುಲ್ ಬಿಕೋ ಅನ್ನಿಸ್ತೈತೆ ನಂಗಂತೂ, ಫುಲ್ ಬೇಜಾರೈತೈತೆ. ಏನೂ ಕ್ಲೀನ್ ಮಾಡೋದಿಲ್ಲ. ಆದರೆ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಐತೆ, ತೋರಿಸಿದ್ರೆ ನೀವು ಶಾಕ್ ಆಗಿಬಿಡ್ತೀರಾ, ಅಷ್ಟೊಂದು ಬಟ್ಟೆ ಐತೆ. ತೋರಿಸ್ತೀನಿ ಎಷ್ಟು ಬಟ್ಟೆ ಐತೆ ಅಂತ. ಒಗೆಯೋದು ಸಿಕ್ಕಾಪಟ್ಟೆ ಬಟ್ಟೆ ಐತೆ ಒಗೆಯೋದು. ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರದಿಂದ, ಅಷ್ಟೊಂದು ಬಟ್ಟೆ ಐತೆ. ಗೈಸ್, ಇವಾಗ ಅವ್ನು ಬರೋಷ್ಟರಲ್ಲಿ ಇಷ್ಟು ಪಾತ್ರೆ ಎಲ್ಲ ಬೆಳಗಿ ಮತ್ತೆ ಎಲ್ಲ ಎತ್ತು ಮಾಡಬೇಕು, ಸ್ಟ್ಯಾಂಡ್ ಓಡಿಸ್ಬೇಕು, ಆಮೇಲೆ ಅವ್ರು ಬರ್ತಾರೆ. ವಾಷಿಂಗ್ ಮಿಷಿನ್ ಕವರೆಲ್ಲ ಒಗ್ದಿದ್ದೀನಿ ಗೈಸ್, ಮೇಲೆ ಐತೆ. ಇಲ್ಲಿ ನೋಡಿ ಬಟ್ಟೆ, ಇದ್ರ ಫುಲ್ಲು ತುಂಬ ಬಟ್ಟೆ ಐತೆ. ಅದು ಅಲ್ಲದೇನೆ ಇವು ಒಗೆಯೋದೆ. ಇಲ್ಲಿ ನೋಡಿ ಎಲ್ಲ ಹೆಂಗೆ ಹೆಂಗೆ ಬಿದ್ದೈತೆ, ಎಲ್ಲ ಎಲ್ಲ ಒಗೆಯೋದೆ. ಇಲ್ಲಿ ಕೆಲವೊಂದೊಂದು ಒಗೆಯೋದೈತೆ ಅಷ್ಟೇ. ಈಗ ವಾರ್ಡ್ರೂಫ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಒರೆಸ್ಕೊಂಡು ಪೇಪರ್ ಹಾಸ್ಕೋತಾ ಇದ್ದೀನಿ, ಅದಕ್ಕೆ ಅದನ್ನು ಜೋಡಿಸ್ತೀನಿ, ಜೋಡಿಸ್ಬಿಟ್ಟು ತೋರಿಸ್ತೀನಿ. ಗೈಸ್, ನಾನು ಸ್ವೀಟ್ ಏನೂ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದರೆ ಇವಾಗ ಯಾರೂ ಅರ್ಶಿನ ಕುಂಕುಮಕ್ಕೆ ಇವಾಗ ಯಾರೂ ಬರಲ್ಲ, ಅದಕ್ಕೆ ಸಂಜೆ ಮಾಡೋಣ, ಒಟ್ಟಿಗೆ ಅರ್ಶಿನ ಕುಂಕುಮದ ಅವ್ರ ಜೊತೆ ಅದ್ರ ಜೊತೆ ಅವ್ರಿಗೆ ಕೊಡೋಣ ಅಂತ ಅಂದ್ಕೊಂಡು ಸಂಜೆ ಮಾಡ್ತೀನಿ. ಅಷ್ಟೊತ್ತಿಗೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ಯಾಕಂದರೆ ಬಂದವರು ಬರೀ ಅರ್ಶಿನ ಕುಂಕುಮ ತೊಗೊಂಡು ಹೋಗಲ್ಲ, ಮನೆಯೂ ಕೂಡ ನೋಡ್ತಾರಲ್ವ. ಸೊ ಹಾಗಾಗಿ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ನಾನು ಸಂಜೆ ಬಾಕ್ಸಿಗೆ ಹಾಕು ಅಂತಂದ, ಸೊ ಹಾಗಾಗಿ ಬೇಳೆ ಸಾರು ಮಾಡಿದೆ. ಬಟ್ ಅನ್ನಕ್ಕೆ ಇಡಬೇಕಿತ್ತು, ಅವ್ನಿಗೆ ಟೈಮು ಅಂದ್ಬಿಟ್ಟು ಹೊಂಟೋಗ್ಬಿಟ್ಟ, ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ನಾಳೆಯಿಂದ ಅವನಿಗೆ ಟಿಫನ್ನು ಮತ್ತು ಇಲ್ಲಿ ತಿನ್ನೋಕ್ಕೆ ಟಿಫನ್ ಬೇರೆ, ಬಾಕ್ಸಿಗೆ ಬೇರೆ ಅನ್ನ ಸಾರು ಅವೆಲ್ಲ ಮಾಡ್ಬೇಕು ನಾಳೆಯಿಂದ. ಇಷ್ಟು ದಿನ ಬೆಂಗಳೂರಲ್ಲಿ ಹೆಂಗೋ ಆರಾಮ್ಸಾಗಿ ಮಲ್ಕೊಂಡಿದ್ದೆ ಅಂದರೆ ಎಷ್ಟು 9:15 9:20ಕ್ಕೆ ನಾನು ಎದ್ದೇಳ್ತಿದ್ದಿದ್ದು. ಬಟ್ ಇವಾಗ ಹಾಗಲ್ಲ, ಇವಾಗ ಅವನು 8 ಗಂಟೆ, ಒಂದು ನಿಮಿಷ ಟೈಮ್ ಎಷ್ಟು ನೋಡ್ತೀನಿ, ಹಾಂ 8:30 ಇವಾಗ ಟೈಮು. ಅಂದರೆ ಅವನು 8:30ಗೆ ಹೋಯ್ತಾನೆ ಅಂತಂದರೆ ನಾನು ಎಷ್ಟೊತ್ತಿಗೆ ಎದ್ದೇಳಬೇಕು? 7 ಗಂಟೆ 7 ಗಂಟೆಗೆಲ್ಲ ಎದ್ದು ಮಾಡಬೇಕಾಗುತ್ತೆ. 7 ಗಂಟೆಗೆ ಯಾರಪ್ಪ ಎದ್ದೇಳ್ತಾರೆ? ಸೀರಿಯಸ್ಲಿ ನಾನು ಏನು ಬೇಕಾದರೂ ಮಾಡಿಬಿಡ್ತೀನಿ. ಬೇಕಾದ್ರೆ ನೈಟ್ ಎಷ್ಟೊತ್ತಾದರೂ ಎಚ್ಚರ ಇರು ಅಂತಂದರೆ ಇದ್ಬಿಡ್ತೀನಿ, ನನಗೆ ನಿದ್ದೆ ಬರಲ್ಲ, ಬೇಕಾದ್ರೆ ಇದ್ಬಿಡ್ತೀನಿ. ಆದರೆ ನಾನು ಒಂದು ಸಲ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳು, ಬೇಗ ಎದ್ದೇಳಿ ಅನ್ನೋದು ಮಾತ್ರ ನನಗಾಗಲ್ಲ. ಎಷ್ಟೊಂದು ಕಡೆ ನಾನು ಸಂಜೆ ಹೋಗ್ಬೇಕಾದ್ರೆ ಪ್ಲ್ಯಾನ್ ಮಾಡ್ತೀವಲ್ಲ, ಅದೇನಾದರೂ 4 ಗಂಟೆಗೆ ಎದ್ದೇಳಬೇಕು, 3 ಗಂಟೆಗೆ ಎದ್ದೇಳಬೇಕು ಅಂದರೆ ಅದು ಅಲ್ಲೇ ಡ್ರಾಪು. ಅದನ್ನು ನಾವು ಕಂಟಿನ್ಯೂ ಮಾಡೋದೇ ಇಲ್ಲ. ಯಾಕಂದರೆ ನನಗೆ ಅಷ್ಟು ಎದ್ದೇಳೋದಕ್ಕೆಲ್ಲ ಸೀರಿಯಸ್ಲಿ ನನಗಾಗಲ್ಲ. ಅದಕ್ಕೆ ಇವಾಗ ನಾನು ಕೂಡ ರೈಸ್ ಮಾಡ್ಕೊಳ್ಳಲ್ಲ. ಜಸ್ಟ್ ಇವಾಗ ನಂಗೆ ತಿನ್ನೋಕ್ಕೆ ಈಗ ಬೂಸ್ಟ್ ಕುಡ್ದೆ ಅಲ್ವಾ, ಮ್ಯಾಗಿ ಮಾಡ್ಕೊಂಡು ತಿನ್ಕೊಬಿಡ್ತೀನಿ ನಾನು. ಮ್ಯಾಗಿ ಆಲ್ರೆಡಿ ಇಟ್ಟಿದ್ದೀನಿ. ಅದಕ್ಕೆ ಅವ್ನು ಟೈಮ್ ಆಗುತ್ತೆ ರೈಸ್ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ ತಿನ್ಕೊಂಡಾದರೂ ಹೋಗು ಅಂದ್ಬಿಟ್ಟು ಮ್ಯಾಗಿ ಮಾಡಿದೆ. ಬಟ್ ಅವ್ನು ಹೋದ ಹಂಗೇನೆ. ಅಲ್ಲೇ ಟಿಫನ್ ಕೊಡ್ತಾರಂತೆ, ಟಿಫನ್ ಊಟ ಎರಡೂ ಅವರೇ ಕೊಡ್ತಾರೆ, ಕಂಪ್ನಿಯವರೇ. ಸೊ ಇವಾಗ ನಾನು ಮ್ಯಾಗಿ ಆಯಿತು, ಮ್ಯಾಗಿ ತಿನ್ಕೊಂಡು ಎಲ್ಲ ಫುಲ್ ಕ್ಲೀನ್ ಮಾಡಬೇಕು. ಸಾರು ಕೂಡ ಆಗೈತೆ, ಮ್ಯಾಗಿ ಕೂಡ ಆಗೈತೆ. ಆಮೇಲೆ ಇದು ಇಟ್ಟಿಗೆ ಎಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ತೊಗೊಂಡೋಗಿ ಎಲ್ಲಿ ಎತ್ಕೊಬಂದೆ ಅಲ್ಲೇ ಹಾಕಬೇಕು. ಮಣ್ಣು ಕೂಡ ತೊಗೊಬಂದಿದ್ದೆ, ಅದನ್ನು ತೊಗೊಂಡೋಗಿ ಅಲ್ಲೇ ಹಾಕಬೇಕು. ಯಪ್ಪ, ಸಿಕ್ಕಾಪಟ್ಟೆ ಕೆಲಸ ಐತೆ ಗೈಸ್. ಅಯ್ಯಪ್ಪ, ಟೆರೆಸ್ ಮೇಲೆ ಹೋಗೋಣ ಬನ್ನಿ. ಅಂದರೆ ಟೆರೆಸ್ ಮೇಲೆ ಏನಿಲ್ಲ, ಜಸ್ಟ್ ಒಂದು ರೂಮ್ ಇದೆ. ಆ್ಯಂಡ್ ಇನ್ನೊಂದು ನಾನು ಸ್ಕ್ರೀನೆಲ್ಲ ಹಾಕಿದ್ದೀನಿ, ಅದು ಒಣಗಿದೆಯಾ ಏನೋ ನೋಡೋಣ. ಒಣಗಿದ್ರೆ ಎತ್ಕೊಂಡು ಬರೋದು. ಬಟ್ ನಂಗೆ ಇದು ಹತ್ತಕ್ಕೆ ಇಷ್ಟ ಇಲ್ಲ. ಅಂದರೆ ಕಬ್ಬಣದ ಹಾಕಿರ್ತಾರೆ ನೋಡಿ, ಅಂದರೆ ಇಲ್ಲಿ ಕಾಣಿಸ್ತಾ ಇಲ್ಲ ಅದು. I think ಈ ಸೈಡಿಂದ ಕಾಣಿಸ್ಬೋದು ಕಬ್ಬಣದ್ದು. ಸೀರಿಯಸ್ಲಿ ಈ ಥರ ಕಬ್ಬಣ ಹಾಕಿರ್ತಾರಲ್ಲ, ಅದಂತೂ ನನಗೆ ಹತ್ತಕ್ಕೆ ಬರೋದೇ ಇಲ್ಲ. ಇಲ್ಲಿ ನೋಡಿ ಮರ ಎಲ್ಲ ಐತೆ, ಅದೊಂದು ಖುಷಿ ಅಷ್ಟೇ. ಸ್ಕ್ರೀನ್ ಒಣಗೈತೆ ಅನ್ಸುತ್ತೆ, ಎತ್ಕೊಂಡು ಹೋಗಬೇಕು. ಇನ್ನೂ ಸ್ವಲ್ಪ ಒಣಗಬೇಕು. ಮ್ಯಾಟ್ ಎಲ್ಲ ಹಾಕಿದ್ದೀನಿ, ಅದೆಲ್ಲ ಒಣಗಬೇಕು. ಇದು ಇಳಿಯೋದಕ್ಕೆ ಭಯ ಗಾಯ್ಸ್ ನನಗೆ. ಮೊದಲೇ ವೀಡಿಯೋ ಮಾಡ್ಕೊಂಡು ಇಳಿತಿದ್ದೀನಿ, ಬಂದು ಒಂದೇ ದಿನಕ್ಕೆ ಬಿದ್ದ ಮೇಲೆ ಮುಖ ಮುಸುಡಿ ಹೊಡ್ಕೋಬೇಕಾಗುತ್ತೆ. ನಮ್ಮ ಅಕ್ಕವ್ರ ಮನೇಲಿ ಸೇಮ್ ಇದೇ ಥರ ಇತ್ತು ಮೆಟ್ಲು, ಬಟ್ ನಂಗೆ ಹತ್ತೋದಕ್ಕೆ ಆಗ್ತಾ ಇರಲಿಲ್ಲ ಮೇಲೆ, ನಾನು ಹೆದ್ರ್ಕೋತಿದ್ದೆ ತುಂಬ. ಬಟ್ ಇವಾಗಲೂ ಅಷ್ಟೇ ಭಯ. ಆದರೆ ನಾನೇನು ಅಷ್ಟು ಮೇಲೆ ಹೋಗಲ್ವಲ್ಲ, ಇವಾಗ ಡೋರ್ ಕ್ಲೋಸ್ ಮಾಡ್ಬಿಟ್ಟು ಕೆಲಸ ಇಟ್ಕೊಂಡ್ರೆ ನಾನು ಇನ್ನು ಅವ್ನು ಸಂಜು ಬರೋವರೆಗೂ ನಂಗೆ ಫುಲ್ ಕೆಲಸನೇ. ಇನ್ನು ಆಮೇಲೆ ನಾವು ಕೆಲವೊಂದಷ್ಟು ತರೋದಕ್ಕೂ ಕೂಡ ಹೋಗ್ಬೇಕಂದ್ರೆ ಮನೆಗೆ ಏನು ಅಂತ ತೋರಿಸ್ತೀನಿ. ಕೆಲವೊಂದಷ್ಟು ತರೋದಕ್ಕೂ ಕೂಡ ಹೋಗಬೇಕು, ನೋಡೋಣ. ಅಲ್ಲಿಗೆ ಹೋಗ್ತೀನಲ್ವ, ಇನ್ನು ಅವ್ನು ಬರೋಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ನಾನು ಅಲ್ಲಿಗೆ ಹೋಗೋಕ್ಕಾಗೋದು. ಆಮೇಲೆ ಇಲ್ಲಿ ಅರ್ಶಿನ ಕುಂಕುಮ ಕೊಡೋದಕ್ಕೂ ಎಲ್ಲ ಬೇಗ ಕೆಲಸ ಮುಗಿಸ್ಕೊಡ್ಬೇಕು. ಗಾಯ್ಸ್ ಪಿಂಪಲ್ <laughs> ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ ಇವಾಗ. ಎಲ್ಲ ವಾರ್ಡ್ರೋಫಲ್ಲಿ ಬಟ್ಟೆ ಎಲ್ಲ ಜೋಡಿಸಿ ಆಮೇಲೆ ನಾನು ತೋರಿಸ್ತೀನಿ. ನಾನು ಇವಾಗಲೇ ಪಾತ್ರೆ ಬೆಳಗ್ಬಿಟ್ಟೆ. ನಾಳೆ ನೈಟು ಅಂದರೆ ಒಂದು ಸಂಜೆ ನಂಗೆ ಊರಿಗೆ ಹೋಗ್ಬೇಕು ಅಮ್ಮ ಮನೆಗೆ. ಸೊ ಹಾಗಾಗಿ ಎಲ್ಲ ಇವಾಗಲೇ ಮಾಡಿಬಿಡ್ತಾಯಿದ್ದೀನಿ. ಇದೆಲ್ಲ ಪ್ಲಾಸ್ಟಿಕ್ ಐಟಮು ಇನ್ನೂ ಈಚೆನೂ ಕೂಡ ಹಾಕಿದ್ದೀನಿ, ತೋರಿಸ್ತೀನಿ. ಇದಿಷ್ಟೇ ನೋಡೋದಕ್ಕೆ ಮಾತ್ರ ಎರಡು ಬೇಸನ್ನು ಪಾತ್ರೆ ನಂಗೆ ಕಾಣಿಸುತ್ತೆ, ಬಟ್ ತೊಳೆಯೋಕೆ ಹೋದಾಗ ಎಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟದೆ ತೊಳೆಯೋಕ್ಕೆ ಆಗಲ್ಲ. ಅದು ನಾನು ಶಿವರಾತ್ರಿಲಿ ತೊಳೆದಿದ್ದಕ್ಕೆ ಪರವಾಗಿಲ್ಲ, ಇಲ್ಲಾಂದಿದ್ರೆ ಇನ್ನೂ ಕಷ್ಟ ಆಯ್ತಿತ್ತು. ಬನ್ನಿ ಈಚೆನೂ ಐತೆ, ತೋರಿಸ್ತೀನಿ. ಈಚೆ ಎಲ್ಲ ಬರೀ ಪ್ಲಾಸ್ಟಿಕ್ ಐಟಮು.
ಇಲ್ಲಿ ನೋಡಿ, ಈ ಸ್ಟ್ಯಾಂಡ್ ಒಂದು ಕಾರ್ಪೆಂಟ್ರು ಬಂದಮೇಲೆ ತೊಳಿತೀನಿ. ಬಟ್ಟೆ ನೋಡಿ ಗಾಯ್ಸ್, ಅಷ್ಟು ತುಂಬ ನೋಡೋಕ್ಕಷ್ಟೇ ಅದು ಅಷ್ಟು ಕಮ್ಮಿ ಕಾಣಿಸ್ತಾ ಇರೋದು, ಸುರಿದ್ರೆ ಮಾತ್ರ ಹೆವಿ ಬಟ್ಟೆ. ಇಲ್ಲೂ ಐತೆ ಬಟ್ಟೆ. ಬಟ್ಟೆ ಇನ್ನೂ ಉನಿ ಹಾಕಿದ್ದೀನಿ ಗಾಯ್ಸ್, ಇನ್ನೂ ಬಟ್ಟೆ ಉನಿ ಹಾಕಿದ್ದೀನಿ, ಅದು ಒಗಿಬೇಕು, ಮತ್ತು ಅದು ಒಗೆದ್ಮೇಲೆ ಇವು ಒಗಿಬೇಕು, ಮತ್ತು ಅವಾಗ ಇಷ್ಟೊತ್ತಿಗೆಲ್ಲ ಅದನ್ನು ಒರೆಸಿ ಎಲ್ಲ ತುಂಬಬೇಕು. ಸೊ ಹಾಗಾಗಿ ಈಗ ಇಷ್ಟೆಲ್ಲ ಕೆಲಸ ಮುಗಿಸಿ ನನಗಂತೂ ಫುಲ್ ಸಿಕ್ಕಾಪಟ್ಟೆ ಬೆನ್ನೆಲ್ಲ ನೋಯ್ತೈತೆ ಗೈಸ್. ಒಂದೇ ದಿನಕ್ಕೆ ಏನು ಮಾಡೋಕ್ಕಾಗಲ್ಲ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಕೊನೇಲಿ ಒಂದ್ಸಲ ಹೆಂಗೆ ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಅದಲ್ಲದೆ ನಾನು ರೂಮಲ್ಲೂ ಕೂಡ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಲ್ಲ, ಬೆಳಿಗ್ಗೆ ಎಷ್ಟೊಂದು ಗಲೀಜಿತ್ತು, ಎಷ್ಟೊಂದು ವೇಸ್ಟೇಜ್ ಎಲ್ಲ ಕೆಲವೊಂದು ಎಸೆಯೋದು ಎಸ್ಬಿಟ್ಟಿದ್ದೀನಿ. ಇದು ನೆನ್ನೆ ಒಗ್ದಿದ್ದ ಬಟ್ಟೆ, ಸೊ ಹಾಗಾಗಿ ಅಲ್ಲಿ ಹಾಕಿದ್ದೀನಿ. ಕಿಟಕಿ ಎಲ್ಲ ಒರೆಸಿ ಸ್ಕ್ರೀನ್ ಕೂಡ ಹಾಕ್ಬಿಟ್ಟಿದ್ದೀನಿ. ಇದು ಮಾಮೂಲಿ ನಾವು ದಿನ ಯೂಸ್ ಮಾಡೋ ಅಂಥದ್ದು, ಅದಕ್ಕೆ ಅಲ್ಲಿ ಇಟ್ಟಿದ್ದೀನಿ. ವಾರ್ಡ್ರೋಬ್ ಹೆಂಗೆ ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ ರೀ. ಗೈಸ್, ಫೈನಲಾಗಿ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಇಷ್ಟೊತ್ತಾಯಿತು. ಇವಾಗಲೇ ಎಲ್ಲರೂ ಅರ್ಶಿನ ಕುಂಕುಮ ಕರೆದೆ, ಒಬ್ಬರು ಬಂದು ಹೋಗೋರು ಅಷ್ಟೇ, ಇನ್ನೊಂದು ಸ್ವಲ್ಪ ಜನ ಬರಬೇಕು ಹೇಳಿದ್ದೀನಿ.
ಹೇಳಬೇಕಂದ್ರೆ ಬೆಳಗ್ಗೆನೇ ಕೂಗಬೇಕಿತ್ತು, ಬಟ್ ತುಂಬ ಕೆಲಸ ಇರೋದ್ರಿಂದ ನಾನು ಯಾರನ್ನೂ ಕೂಗಿರಲಿಲ್ಲ. ಇವಾಗ ಸಂಜೆಗೆ ಹೋಗದೆ ಅವ್ರು ಬರ್ತಾರಲ್ಲ ಅಂತಲೇ ವೆಯ್ಟ್ ಮಾಡ್ತಿದ್ದೆ. ಸೊ ಅಷ್ಟೊತ್ತಿಗೆ ಸಂಜು ಬಂದ. ನಾನು ಹೇಳಿದ್ನಲ್ಲ ಹೊರಗಡೆ ಹೋಗಬೇಕು ಅಂತ. ಸೊ ನಾವು ಹೊರಗಡೆ ಹೊರಟ್ವಿ ಕೆಲವೊಂದು ಐಟಮ್ಸ್ ತರೋದಕ್ಕೆ. ಬಂದೋ ನಾವು ಶ್ರೀಕಂಠೇಶ್ವರ ಶೋರೂಮ್ಗೆ. ಬಟ್ ಏನಂತಂದರೆ ನಾವು ಕೇಳಿದಲ್ಲಿ ಸ್ಟಾಕ್ ಇರಲಿಲ್ಲ. ಸೊ ಹಾಗಾಗಿ ನಾವು ಪಾನಿಪುರಿ ತಿನ್ಕೊಂಡು ನಾಳೆ ಬರ್ತೀವಿ ಅಂತ ಹೇಳಿ ಬಂದ್ವಿ. ಆವಾಗ ಅವರು ಮತ್ತೆ ನಮ್ದು ಇನ್ನೊಂದು ಬ್ರಾಂಚ್ ಇದೆ, ಅಲ್ಲೂ ಕೇಳಿ ಅಂತಂತ ಹೇಳಿದರು. ಸೊ ಹಾಗಾಗಿ ಅಲ್ಲೂ ಹೋದ್ವಿ, ಅಲ್ಲೂ ಕೇಳ್ಕೊಂಡು ಮತ್ತೆ ನಾವು ಮನೆಗೆ ಹೊರಟ್ವಿ.
ನಾವು ಇವಾಗ ಜಸ್ಟು ಮನೆಗೆ ಬಂದು, ಆದರೆ ನಾವು ಹೋಗಿದ್ದ ಕೆಲಸ ಆಗಲಿಲ್ಲ, ಅದಕ್ಕೆ ನಾಳೆ ಇನ್ನೊಂದು ಸಲ ಹೋಗ್ಬೇಕು ನಾವು. ಇವಾಗ ಬೇಳೆ ಸಾರು ಮಾಡಿದ್ದೀನಲ್ಲ, ಅದನ್ನು ಊಟ ಮಾಡ್ಕೊಂಡು ಮಲ್ಕೊಳ್ಳೋದೆ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಯ್ತೈತೆ, ಕೆಲಸ ಎಲ್ಲ ಮಾಡ್ಬಿಟ್ಟು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ ನಾನಂತೂ. ಇವಾಗ ಮಲ್ಕೊಳ್ಳೋದೇನೆ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.